Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಬೇಳೆಗೆ ಪಾಲಕ್ ಸೊಪ್ಪು ಹಾಕಿ ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಈ ಸಾರು ಮಾಡಲು ತುಂಬ ಟೈಮ್ ಕೂಡ ಹಿಡಿಯೋಲ್ಲ, ಬೇಗನೆ ಈ ಕ್ವಿಕ್ಕಾಗಿ ಈ ಸಾಂಬಾರು ರೆಡಿಯಾಗುತ್ತೆ. ಈ ಸಾಂಬಾರಿಗೆ ಏನೇನು ಬೇಕಂತ ನೋಡೋಣ. ನಾನಿಲ್ಲಿ 3 ಟೊಮೊಟೊ ತೊಗೊಂಡಿದ್ದೀನಿ. ಈ 3 ಟೊಮೊಟೊಗೆ ನಾನಿಲ್ಲಿ 8ರಿಂದ 10 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ. ಖಾರಕ್ಕೆ ನಿಮಗೆ ಬೇಕಂದರೆ ಇನ್ನೂ 2 ಚಿಲ್ಲಿ ಎಕ್ಸ್ಟ್ರಾ ತೊಗೋಬೋದು. ನಾನಿಲ್ಲಿ 8ರಿಂದ 10 ಚಿಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬೌಲು ಬೇಳೆ ತೊಗೊಂಡಿದ್ದೀನಿ. ಈ ಮೆಸರ್ಮೆಂಟಿಗೆ ನಾನು ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ಫಸ್ಟು ನೀರಲ್ಲಿ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಒಂದು ದೊಡ್ಡ ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕುಕ್ಕರಿಗೆ ನಾನಿಲ್ಲಿ ಬೇಳೆ, ಟೊಮೊಟೊ, ಅರಿಶಿಣ, MTR sambar powder, ಉಪ್ಪು ಮತ್ತು ಟೊಮೊಟೊ, ಗ್ರೀನ್ ಚಿಲ್ಲಿನ ಹಾಕ್ಕೋತಿದ್ದೀನಿ. ಇವೆಲ್ಲ ಒಂದೇ ಸರಿಯೇ ಹಾಕ್ಕೊಂಬಿಡಬೇಕು. ಇದಕ್ಕೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ಗೆ 3ರಿಂದ 4 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಬೇಳೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ನಾವಿಲ್ಲಿ ಬೇಯಿಸ್ಕೊಂಡಾದಮೇಲೆ ಬೇಳೆ ಮತ್ತು ಸೊಪ್ಪು ಬಂದಿರತಕ್ಕಂಥ ಕಟ್ಟನ್ನು ಸಪ್ರೇಟ್ ಒಂದು ಬೌಲಿಗೆ ಈ ಥರ ಎತ್ತಿಟ್ಕೊಂಡ್ಬಿಡಬೇಕು. ಎತ್ತಿಟ್ಟಾದಮೇಲೆ ಬೇಳೆನ ಒಂದು ಸ್ಮ್ಯಾಶರಿಂದ ಈ ಥರ ಬೇಳೆ ಮೆತ್ತಗಾಗೋ ಥರ ದಟ್ಟಿಸ್ಬೇಕು. ನಾವು ದಟ್ಟಿಸೋದು ಅಂತೀವಿ, ನೀವೇನಂತೀರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಥರ ಸ್ಮೂತಾಗಿ ನಾವಿಲ್ಲಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಳೋದ್ರಿಂದ ಬೇಳೆ ಬೇಳೆ ಬಾಯಿಗೆ ಸಿಗೋದಿಲ್ಲ. ಅದಾದಮೇಲೆ ಈ ಥರ ಗಟ್ಟಿಗೆ ನಮಗೆ ಪಪ್ಪು ಥರ ಆಗುತ್ತೆ. ಇದಕ್ಕೆ ನಾವು ಹುಣಸೆ ಹಣ್ಣು ಹಾಕ್ಕೋಬೇಕು. ನಾನಿಲ್ಲಿ ಹುಣಸೆ ರಸ ತೊಗೊತಿದ್ದೀನಿ. ಹುಣಸೆ ರಸ ನನಗೆ ಅರ್ಧ ಬೌಲಾದರೆ ಸಾಕು. ನೀವು ಬೇಕಂದರೆ ಇನ್ನೂ ಹುಳಿ ಬೇಕಿತ್ತಪ್ಪ ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಇಲ್ಲಿ 3ರಿಂದ 4 ಟೇಬಲ್ ಸ್ಪೂನ್ ಸಾಕು ಅಂತ ಅನ್ನಿಸ್ತು, ನಾನು ಅಷ್ಟೇ ತೊಗೊತಿದ್ದೀನಿ. ಅದಾದಮೇಲೆ ಇದನ್ನು ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ತೆಗ್ದಿರ್ತಕ್ಕಂಥ ಕಟ್ಟನ್ನು ನಾವು ಇದಕ್ಕೆ ಮತ್ತೆ ಈ ಪಪ್ಪಿಗೆ ಆ್ಯಡ್ ಮಾಡಬೇಕು. ಈ ಆ್ಯಡ್ ಮಾಡಿದ ಮೇಲೆ ಸ್ವಲ್ಪ ನಾವು ಟೇಸ್ಟ್ ನೋಡ್ಕೋಬೇಕು. ಅಕಸ್ಮಾತ್ ಉಪ್ಪು ಕಡಿಮೆ ಆಗಿತ್ತಪ್ಪ ಅಂದರೆ ಉಪ್ಪು ಕೂಡ ಹಾಕ್ಕೋಬೋದು. ಇದನ್ನು ಸ್ಪೂನ್ ತಗೊಂಡು ಸ್ಟಿರ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟೇ ಸಾಕು ಅಂತಂದರೆ ಇದಕ್ಕೆ ನೀವು ಒಗ್ಗರಣೆ ಹಾಕ್ಕೊಂಡು ರೊಟ್ಟಿ ಇಲ್ಲ ಚಪಾತಿ, ಆಮೇಲೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿಗೆ ಯೂಸ್ ಮಾಡ್ಕೋಬೋದು. ಅಕಸ್ಮಾತ್ ನಿಮ್ಗೆ ಅನ್ನಕ್ಕೆ ಬೇಕಿತ್ತಪ್ಪ, ಸ್ವಲ್ಪ ತೆಳ್ಳಗೆ ಬೇಕಿತ್ತು ಅಂದರೆ ನೀವಿಲ್ಲಿ ನೀರು ಹಾಕ್ಕೋಬೋದು. ನನಗೆ ರೈಸಿಗೆ ಬೇಕಿತ್ತಂತ ಒಂದು ಕಪ್ ನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ನನಗೆ ಸಾಂಬಾರಾಗಿ ಬೇಕಿತ್ತು, ಸೊ ಹಂಗಾಗಿ ನಾನು ನೀರು ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಹಾಗೆ ನಾವಿಲ್ಲಿ ಒಂಚೂರು ಬೆಲ್ಲ ಕೂಡ ಹಾಕ್ಕೋಬೋದು. ಬೆಲ್ಲ ಹಾಕೋದ್ರಿಂದ ಸಾರು ಟೇಸ್ಟೇ ಆಗುತ್ತೆ. ಉತ್ತರ ಕರ್ನಾಟಕ ಸೈಡು ಯಾವುದೇ ಸಾಂಬಾರು ಮಾಡಲಿ ಅದಕ್ಕೆ ಅವ್ರು ಒಂಚೂರು ಬೆಲ್ಲ ಹಾಕೇ ಹಾಕ್ತಾರೆ, ಯಾಕಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ನೀವು ಮತ್ತೆ ಲೋ ಫ್ಲೇಮ್ ಮಾಡಿ ಕುದಿಯಲಿಡ್ರಿ. ಈ ಥರ ನೊರೆ ಬರಬೇಕು, ಆವಾಗ ಸಾರು ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಈ ಥರ ಕುದ್ದಾದಮೇಲೆ ನಾವಿಲ್ಲಿ ಒಗ್ಗರಣೆಗೆ ಏನೇನು ಬೇಕಂತ ನೋಡೋಣ. ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ತೊಗೊಂಡಾದಮೇಲೆ 1 ಸ್ಪೂನು ಜೀರಿಗೆ ತೊಗೊತಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ್ರೇ ಅಲ್ವಾ ಒಗ್ಗರಣೆ ಚೆನ್ನಾಗಿ ಬರೋದು. ಸೊ ನಾನಿಲ್ಲಿ ಜೀರಿಗೆ ತೊಗೊಂಡಿನಿ. ಅದಾದಮೇಲೆ ಬೆಳ್ಳುಳ್ಳಿ ಎಸಳನ್ನ ದೊಡ್ಡ ದೊಡ್ಡದಾಗಿ ಹಾಕ್ಬೇಡ್ರಿ, ಕೆಲವೊಬ್ಬರಿಗೆ ಒಗ್ಗರಣೆಯಲ್ಲಿ ಬೆಂದಿರ್ತಕ್ಕಂಥ ಬೆಳ್ಳುಳ್ಳಿ ಇಷ್ಟಪಡಲ್ಲ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ 2 ಮೆಣಸಿಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. 8ರಿಂದ 10 ಕರಿಬೇವಿನ ಎಸಳು ತೊಗೊತಿದ್ದೀನಿ. ಇಷ್ಟು ಒಗ್ಗರಣೆಗೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು. ಇದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಹಾಕೋಕ್ಕೆ ಸೌಟನ್ನ ಬಿಸಿ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆದಮೇಲೆ ನಾನಿಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಎಲ್ಲನೂ ಇದಕ್ಕೆ ಹಾಕ್ಕೊತ ಹೋಗಿ. ಎಣ್ಣೆ ಕಾಯೋಕ್ಕಿಂತ ಮುಂಚೆನೇ ಜೀರಿಗೆನ ಮತ್ತು ಸಾಸಿವೆನ ಹಾಕೋಕ್ಕೆ ಹೋಗ್ಬೇಡಿ. ಈ ಥರ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ನಾವು ತೊಗೊಂಡಿರ್ತಕ್ಕಂಥ ಮೆಣಸಿಕಾಯಿ ಮತ್ತು ಕರಿಬೇವು, ಜೀರಿಗೆ ಮತ್ತು ಬೆಳ್ಳುಳ್ಳಿ ತೊಗೊಂಡು ಒಗ್ಗರಣೆ ಮಾಡ್ಕೊಂಡಾದಮೇಲೆ ಕುದೀತಕ್ಕಂಥ ಸಾರಿಗೆ ನಿಧಾನಕ್ಕೆ ಹಾಕ್ಕೋಬೇಕು. ಇಲ್ಲಾಂದರೆ ಅದು ಕಣ್ಣಿಗಾಗಲಿ ಅಥವಾ ಫೇಸಿಗಾಗಲಿ ಸಿಡ್ಬಿಡುತ್ತೆ. ಈ ಥರ ನಿಧಾನಕ್ಕೆ ಹಾಕ್ಕೊಂಡ್ಮೇಲೆ ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡಿಬಿಡಿ. ನೋಡಿ, ಇವಾಗ ಬೇಳೆ palak sambhar ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you all.